ವಿಶ್ವವಿಖ್ಯಾತ ಮೈಸೂರು ದಸರಾದಲ್ಲಿ ಪಾಲ್ಗೊಳ್ಳುವ ಆನೆಗಳಿಗೆ ಇಂದು ಅಂತಿಮ ಹಂತದ ತೂಕ ಪರೀಕ್ಷೆ ನಡೆಸಲಾಯಿತು. ಚಿನ್ನದ ಅಂಬಾರಿ ಹೊರುವ ಅಭಿಮನ್ಯು ನೇತೃತ್ವದ 14 ಆನೆಗಳಿಗೆ ತೂಕ ಪರೀಕ್ಷೆ ಮಾಡಲಾಗಿದ್ದು, ಅಭಿಮನ್ಯು 5,820 ಕೆಜಿ ತೂಕ ಹೊಂದುವ ಮೂಲಕ ಎಲ್ಲ ಆನೆಗಳಿಗಿಂತ ಮುಂದಿದೆ. ಉಳಿದಂತೆ ಸುಗ್ರೀವ 5,540 ಕೆಜಿ, ಭೀಮ 5,380, ಗೋಪಿ 5,280, ಧನಂಜಯ 5,255, ಮಹೇಂದ್ರ 5,150, ಏಕಲವ್ಯ 5,095, ಕಂಜನ್ 4,725, ರೋಹಿತ್ 3,930, ದೊಡ್ಡ ಹರವೆ ಲಕ್ಷ್ಮಿ 3,570, ವರಲಕ್ಷ್ಮಿ 3,555, ಹಿರಣ್ಣಯ್ಯ 3,160, ಲಕ್ಷ್ಮಿ 2,625 ಕೆಜಿ ತೂಕ ಹೊಂದಿದೆ.
ಸೊ 60ರಿಂದ
ಹಿರಿಯ ಅರಣ್ಯಾಧಿಕಾರಿ ಡಾಕ್ಟರ್ ಐಬಿ. ನಾಡಹಬ್ಬ ದಸರಾಗೆ ಎಲ್ಲ ಆನೆಗಳು ಸಮರ್ಥವಾಗಿವೆ.
ಭೀಮಾ ಹೈಯೆಸ್ಟ್ ಗೇನ್ ಆಗಿದ್ದಾನೆ, ಫಾಲೋಡ್ ಬೈ the 365 ಏಕಲವ್ಯನೂ ಆಗಿದ್ದಾನೆ, ಆಮೇಲೆ ಪ್ರಶಾಂತ ಆಗಿದ್ದಾನೆ.
ಈ ಬಾರಿ ಭೀಮಾ 435 ಕೆಜಿ ತೂಕ ಹೆಚ್ಚಿಸಿಕೊಂಡಿದ್ದು, ನಂತರ ಏಕಲವ್ಯ 365 ಕೆಜಿ ತೂಕ ಹೆಚ್ಚಳವಾಗಿದೆ.
ಈ ಎಲ್ಲ ಆನೆಗಳು ಕೂಡ ಹೆಚ್ಚಿಗೆ ವೆಯ್ಟ್ ಚೆನ್ನಾಗಿ ಗೇನ್ ಮಾಡಿದೆ.
ಆನೆಗಳ ಗಾತ್ರಕ್ಕೆ ತಕ್ಕಂತೆ ತೂಕ ಸರಿ ಇದೆ ಎಂದು ಹೇಳಿದರು.
ಅದಕ್ಕೆ ಏನು ಹೈಟ್ ಮತ್ತೆ ವಿಡ್ತ್ಗೆ ಎಷ್ಟು ವೆಯ್ಟ್ ಬೇಕು ಮತ್ತೆ ಅದ್ರ ಸ್ಟ್ರೆಂತ್ಗೆ ಎಷ್ಟು ವೆಯ್ಟ್
ಜಂಬೂ ಸವಾರಿಯಲ್ಲಿ ನಿಶಾನೆ ಆನೆಯಾಗಿ ಧನಂಜಯ, ನೌಪತ್ ಆನೆಯಾಗಿ ಗೋಪಿ, ಕುಮ್ಕಿ ಆನೆಗಳಾಗಿ ಹಿರಣ್ಣಯ್ಯ ಮತ್ತು ಲಕ್ಷ್ಮಿ ಆಯ್ಕೆಯಾಗಿವೆ.
ಆಮೇಲೆ ಭೀಮಾ ಬಂದ್ರು 5380, ಏಕಲವ್ಯ 5095,
ಉಳಿದ ಆನೆಗಳು ಸಾಲಾನೆಯಾಗಿ ಸಾಗಲಿವೆ. ಈ ಬಾರಿಯ ದಸರಾ ಮೆರವಣಿಗೆಯಲ್ಲಿ ಎಷ್ಟು ಆನೆಗಳಿರಬೇಕು ಎನ್ನುವುದನ್ನು ಸದ್ಯದಲ್ಲೇ ನಿರ್ಧರಿಸಲಾಗುವುದು ಎಂದರು.
ಸೊ ಇಲ್ಲಿ ಇನ್ನೊಂದು ನೋಡ್ಬೋದು, ಲಾಸ್ಟ್ ಟೈಮ್ ಧನಂಜಯ್ ಸೆಕೆಂಡ್ ಇದ್ದ, ಈಗ ಅವನು ಕ್ರಾಸ್ ಮಾಡಿ ಭೀಮಾ ಸೆಕೆಂಡ್ ಇದಕ್ಕೆ ಹೋಗಿದ್ದಾನೆ, ಪೊಸಿಷನ್ಗೆ ಹೋಗಿದ್ದಾನೆ. ನಿಶಾನೆ ಆನೆಯನ್ನಾಗಿ ಧನಂಜಯನ್ನ ಆಯ್ಕೆ ಮಾಡಿದ್ದೀವಿ. ಅದರ ಇದು ನೌಪತ್ ಆನೆಯಾಗಿ ಗೋಪಿನ ಆಯ್ಕೆ ಮಾಡಿದ್ದೀವಿ. ಸೊ ಉಳಿದ ಆನೆಗಳು ಸಾಲಾನೆಯಲ್ಲಿ ಪಾಲ್ಗೊಳ್ತವೆ.